ಇನ್ನು ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ಪ್ರಶಾಂತ್ ನಾತು ಇದ್ದಾರೆ ಸಂಪರ್ಕದಲ್ಲಿ. ಪ್ರಶಾಂತ್, ಡಿ ಕೆ ಶಿವಕುಮಾರ್ ಯಾವಾಗ್ಲೂ ಸಾಫ್ಟ್ ಹಿಂದುತ್ವ ಅಸ್ತ್ರವನ್ನ ಹಿಡ್ಕೊಂಡು ಹೊರಟವರು, ಆದ್ರೆ ಈಗ ಆರ್ ಎಸ್ ಎಸ್ ಗೀತೆಯನ್ನ ವಿಧಾನಸಭೆಯಲ್ಲೇ ಹಾಡಿದ್ದು ಬಹಳ ಹಾರ್ಡ್ ಹಿಟ್ ಆಯ್ತಾ ಅಂತ. ಯಾಕಂದ್ರೆ ಡಿ ಕೆ ಶಿವಕುಮಾರ್ ಒಂದು ಹೇಳಿಕೆ ಕೊಟ್ರೆ ಅಥವಾ ರಾಜಕೀಯವಾಗಿ ಒಂದು ನಡೆ ಇಟ್ರೆ ಅದರ ಹಿಂದೆ ಒಂದಷ್ಟು ಲೆಕ್ಕಾಚಾರಗಳಿರುತ್ತೆ. ಆರ್ ಎಸ್ ಎಸ್ ಗೀತೆ ಹಾಡಿದ್ರ ಹಿಂದಿನ ಲೆಕ್ಕಾಚಾರ ಏನಾದ್ರೂ ಕಾಣಿಸ್ತಾ ಇದೆಯಾ ಅಥವಾ ಒಂದು ಹೇಳಿಕೆ ಅಂತಾನೆ ಕನ್ಸಿಡರ್ ಮಾಡ್ಬೋದಾ?
ಶ್ವೇತಾ ನೋಡಿ, R Ashok R S S ಬಗ್ಗೆ ಹೇಳಿದಾಗ ಡಿ ಕೆ ಶಿವಕುಮಾರ್ ಇಂಪ್ರಾಂಪ್ಟು ಆಗಿ ಆ ಒಂದು ಪ್ರಾರ್ಥನೆಯನ್ನು ಪ್ರಾರ್ಥನೆಯ ಉಲ್ಲೇಖವನ್ನು ಮಾಡಿದರು. ಹೀಗಾಗಿ ಅವರೇನೋ ಪ್ರಾರ್ಥನೆಯನ್ನೇ ಹೇಳಿಬಿಟ್ರು ಅಂತಕ್ಕಂಥದ್ದಲ್ಲ, ಬಟ್ ಡಿ ಕೆ ಶಿವಕುಮಾರ್ ಮೊದಲ ಬಾರಿ ಹೇಳಿರಲಿಲ್ಲ ನಾನು ಆರ್ ಎಸ್ ಎಸ್ ಶಾಖೆಗೆ ಹೋಗಿದ್ದೆ ಅಂತ. ಹಿಂದೆ ಕೂಡ ಅವರು ಹೇಳಿದರು ಆರ್ ಎಸ್ ಎಸ್ ಶಾಖೆಗೆ ನಾನು ಹೋಗಿದ್ದೆ ಅಂತ. ನನಗೆ ನೆನಪಿರೋ ಪ್ರಕಾರ ವಿಶ್ವ ಹಿಂದೂ ಪರಿಷತ್ನವರು ಅಯೋಧ್ಯೆಯ ಮಂದಿರ ನಿರ್ಮಾಣದ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಕಡೆ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ದೇಣಿಗೆ ತೆಗೆದುಕೊಳ್ಳಿಕ್ಕೆ ಹೋಗಿದ್ರು. ಈಗಲೂ ಕೂಡ ಡಿ ಕೆ ಶಿವಕುಮಾರ್ ಅದೇ ಉತ್ಸಾಹದಲ್ಲಿ ಈ ಮಾತನ್ನು ಹೇಳಿದರು. ಬಟ್ ಯಾವುದೇ ಒಬ್ಬ ರಾಜಕಾರಣಿ ಸುಮ್ಮನೆ ಒಂದು ಆರ್ ಎಸ್ ಎಸ್ನ ಪ್ರಾರ್ಥನೆಯನ್ನು ಸದನದಲ್ಲಿ ಹೇಳ್ತಾರೆ ಅಂತಕ್ಕಂಥದ್ದು ನನಗೆ ಅನಿಸಲ್ಲ. ಅದು ಅವರು ಆ್ಯಂಟಿಸಿಪೇಟ್ ಮಾಡಿದ್ದಾರೆ, ಇದು ರಾಷ್ಟ್ರೀಯ ಸುದ್ದಿ ಆಗುತ್ತೆ, ರಾಷ್ಟ್ರೀಯ ವಿವಾದ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡುತ್ತೆ. ನೋಡಿ, D K Shivakumar is a street smart politician. ಅವರು ಡಿ ಕೆ ಶಿವಕುಮಾರ್ ಏನೋ ಐಡಿಯಾಲಾಗ್ ರೀತಿಯಲ್ಲಿ ವೈಚಾರಿಕವಾಗಿರ್ತಕ್ಕಂಥ ಸಂಘರ್ಷವನ್ನು ಇಟ್ಕೊಂಡು ಬಂದು ಥೆರಾಟಿಕಲ್ ಆಗಿರ್ತಕ್ಕಂಥ ಕ್ಯಾಲ್ಕುಲೇಷನ್ ಮಾಡಿ ಈ ಮಾತನ್ನು ಹೇಳಿದ್ದಾರೆ ಅನಿಸ್ತಿಲ್ಲ. ಅವ್ರಿಗೆ ಸ್ಟ್ರೀಟ್ ಸ್ಮಾರ್ಟ್ ರಾಜಕಾರಣಿ ಗೊತ್ತಿದೆ, ನನ್ನ ಮುಂದಿನ ಒಂದು ವೇಳೆ ನಾನೇನಾದರೂ ಮುಖ್ಯಮಂತ್ರಿ ಆದರೆ ಮೊದಲ ಶತ್ರು ಆಗ್ತಕ್ಕಂಥದ್ದು ಕಾಂಗ್ರೆಸ್ನಲ್ಲಿ ಆಗ್ತಕ್ಕಂಥ ವೋಟಿನ ನಷ್ಟದ ಬಾಬತ್ತು. ಅದು ಎಡಪಂಥೀಯ ಎಕೋಸಿಸ್ಟಮ್ ಏನು ಕಾಂಗ್ರೆಸ್ನಲ್ಲಿದೆ ಅದು ನನ್ನನ್ನು ಬಿಟ್ಟು ಹೋಗುತ್ತೆ ಅಂತಕ್ಕಂಥದ್ದು ಡಿ ಕೆ ಶಿವಕುಮಾರ್ ಗೊತ್ತಿದೆ. ಅದು ಬಿಟ್ಟು ಹೋಗುವಾಗ ಭರ್ಪಾಯಿ ಮಾಡ್ಕೊಳ್ಬೇಕಾದ್ರೆ ಬಿ ಜೆ ಪಿಯನ್ನು ಡಿಸಾರ್ಮ್ ಮಾಡಬೇಕು. ಬಿ ಜೆ ಪಿಯ ಕ್ಯಾಡರ್ಗಿಂತ ಬಿ ಜೆ ಪಿಗೆ ಮತ್ತು ಕಾಂಗ್ರೆಸ್ಗೆ ವೋಟ್ ನೀಡ್ತಕ್ಕಂಥ ಫೆನ್ಸ್ ಸಿಟರ್ಸ್ ವೋಟರ್ಸ್ ಏನಿದ್ದಾರೆ ಅವರನ್ನು ನನ್ನ ಹತ್ರ ಸೆಳೆದುಕೊಳ್ಬೇಕಾದ್ರೆ ಫೆನ್ಸ್ ಸಿಟರ್ಸ್ ವೋಟರ್ಸ್ ಯಾರು? ನೀವು ಇಡೀ ಜಾತಿ ರಾಜಕಾರಣವನ್ನು ಒಂದು ಒಂದು ಸ್ಪೆಕ್ಟ್ರಮ್ ಆಗಿ ತೆಗೆದುಕೊಂಡ್ರೆ ಮುಸ್ಲಿಂ ಬೈ ಡಿಫಾಲ್ಟ್ ಇವತ್ತು ಕಾಂಗ್ರೆಸ್ ಜೊತೆಗಿದೆ. ಜೆ ಡಿ ಎಸ್ ರಿವೈವ್ ಆದರೆ ಏನೋ ಒಂದಿಷ್ಟು ಓಟು ಎರಡು ಮೂರು ಜಿಲ್ಲೆಗಳಲ್ಲಿ ಹೋಗ್ಬೋದು, ಬಿಟ್ಟರೆ ಬೈ ಡಿಫಾಲ್ಟ್ ಕಾಂಗ್ರೆಸ್ ಜೊತೆಗಿದೆ. ನಾಳೆ ಡಿ ಕೆ ಶಿವಕುಮಾರ್ ಏನಾದರೂ ಹೆಲ್ಮ್ ಆಫ್ ಅಫೇರ್ಸ್ ಆದರೆ ಒಕ್ಕಲಿಗ ಓಟ್ಗಳು ಡಿ ಕೆ ಶಿವಕುಮಾರ್ ಬಳಿ ಬರ್ಬೋದು. ಲಿಂಗಾಯತ ಮತಗಳನ್ನು ಕೂಡ ಒಂದು ನಲ್ವತ್ತು ಪರ್ಸೆಂಟ್ವರೆಗೆ ತೆಗೆದುಕೊಳ್ಳತಕ್ಕಂಥ ಸಾಮರ್ಥ್ಯ ಕಾಂಗ್ರೆಸ್ಗೆ ಇದ್ದೇ ಇದೆ. ಅದು ಡಿ ಕೆ ಶಿವಕುಮಾರ್ ಕಾರಣದಿಂದ ಇನ್ನಷ್ಟು ಕೂಡ ಜಾಸ್ತಿ ಆಗ್ಬೋದು. ಫೆನ್ಸಿಟರ್ಸ್ ಯಾರು? Other backward communities. ಒಂದು ವೇಳೆ ಸಿದ್ದರಾಮಯ್ಯನವರನ್ನು ಕೆಳಗಿಳಿಸುವ ನಿರ್ಣಯವನ್ನು ಕಾಂಗ್ರೆಸ್ ತೆಗೆದುಕೊಂಡ್ರೆ ಕುರುಬ ಮತಗಳು ಚಲ್ಲಾಪಿಲ್ಲಿ ಆಗ್ತವೆ. ಇದನ್ನು ಅರ್ಥ ಮಾಡ್ಕೊಳ್ಳೋಕೆ ಏನು ರಾಕೆಟ್ ಸೈನ್ಸ್ ಬೇಕಾಗಿಲ್ಲ. ಕುರುಬೇತರ ಹಿಂದುಳಿದ ವರ್ಗದ ಮತಗಳು ಲೋಕಸಭಾ ಚುನಾವಣೆಯಲ್ಲಿ ಬಿ ಜೆ ಪಿಗೆ ಹೋಗ್ತವೆ, ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಸಿಗೆ ಬರ್ತವೆ. ಡಿ ಕೆ ಶಿವಕುಮಾರ್ ಪದೇ ಪದೇ ಹಿಂದುತ್ವದ, ನನಗೆ ಸಾಫ್ಟ್ ಹಿಂದುತ್ವ ಅನ್ನಿಸ್ತಾ ಇಲ್ಲ.
ನೋಡಿ, ಅವರು ಪ್ರಯಾಗಕ್ಕೆ ಹೋಗ್ತಾರೆ, ನಾನೇ ಹಿಂದೂ, ಹಿಂದುವಾಗಿ ಹುಟ್ಟಿದ್ದೀನಿ, ಹಿಂದುವಾಗಿ ಸಾಯ್ತೀನಿ ಅಂತಾರೆ.
ಹೌದು.
ಸದ್ಗುರು ಜಗ್ಗಿ ವಾಸುದೇವ ಬಲಪಂಥೀಯರ ಜೊತೆಗೆ ಆತ್ಮೀಯರು, ಅಮಿತ್ ಶಾ ಜೊತೆ ಹೋಗಿ ವೇದಿಕೆ ಹಂಚ್ಕೊಳ್ತಾರೆ.
ಹ್ಮ್
ಅದಾದ ನಂತರ ಡಿ ಕೆ ಶಿವಕುಮಾರ್ ಧರ್ಮಸ್ಥಳದ ವಿಷಯದಲ್ಲಿ ತಾನೇ ಉಪಮುಖ್ಯಮಂತ್ರಿಯಾಗಿ ಎಸ್ ಐ ಟಿ ರಚಿಸಿದ್ದೇ ಷಡ್ಯಂತ್ರ ಅನ್ನುವ ರೀತಿಯಲ್ಲಿ ಮಾತನಾಡ್ತಾರೆ.
ಹ್ಮ್ ಹ್ಮ್
ಈಗ ಸಂಘದ ಪ್ರಾರ್ಥನೆಯನ್ನು ಹೇಳ್ತಾರೆ. ಒಂದು ಸ್ಪೆಸಿಫಿಕ್ ಪ್ಲ್ಯಾನ್ ನೋಡೋಣ. ಪ್ಲ್ಯಾನ್ಗಿಂತ ನನಗನ್ಸುತ್ತೆ Shweta, this is an experiment.
Okay.
ಇದೀಗ ಇದು ಸಫಲನೇ ಆಗತ್ತೆ, ಇದು ಗುರಿಯೇ ಮುಟ್ಟತ್ತೆ ಅಂತಕ್ಕಂಥದ್ದನ್ನು ಯಾರೂ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಆಸ್ ಆಂಟಿಸಿಪೇಟೆಡ್ ಸಿದ್ದರಾಮಯ್ಯನವರ ಆಪ್ತರೇನಿದ್ದಾರೆ ಅಥವಾ ಕಾಂಗ್ರೆಸ್ನಲ್ಲಿ ಒಂದಿಷ್ಟು ಸೆಕ್ಯುಲರ್ ಅಥವಾ ಒಂದು ರೀತಿ ಲೆಫ್ಟ್ ಎಕೋಸಿಸ್ಟಮ್ ಜೊತೆ ಸೇರಿರ್ತಕ್ಕಂಥ ಜನ ಏನಿದ್ದಾರೆ, ಅವರು ಡಿ ಕೆ ಶಿವಕುಮಾರನ್ನು ವಿರೋಧಿಸ್ಲಿಕ್ಕೆ ಆರಂಭಿಸಿದ್ದಾರೆ.
ಹ್ಮ್ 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 ಓಕೆ.
ಇದನ್ನು ರಾಹುಲ್ ಗಾಂಧಿ ಹೇಗೆ ತೆಗೆದುಕೊಳ್ತಾರೆ, ಇದನ್ನು ಮಲ್ಲಿಕಾರ್ಜುನ್ ಖರ್ಗೆ ಹೇಗೆ ತೆಗೆದುಕೊಳ್ತಾರೆ? ಯಾಕಂದ್ರೆ ನೋಡಿ, ಈ ಹೇಳಿಕೆ ಬಿಟ್ಟರೆ ಉಳಿದೆಲ್ಲ ಹೇಳಿಕೆ ನೀಡಿದಾಗಲೂ ಕೂಡ Congress high command D K Shivakumar ಜೊತೆ ಗಟ್ಟಿಯಾಗಿ ನಿಂತಿತ್ತು. ಕೆ ಎನ್ ರಾಜಣ್ಣ ಅವರನ್ನು ವಜಾಗೊಳಿಸ್ತಕ್ಕಂಥ ನಿರ್ಧಾರವನ್ನು ಕೂಡ ಹೈಕಮಾಂಡ್ ತೆಗೆದುಕೊಳ್ತು.
ಹ್ಮ್ ಬಟ್ ಈ ವಿಷಯದಲ್ಲಿ ಕೆ ಎನ್ ರಾಜಣ್ಣ ಹೇಳ್ತಾ ಇರೋದು ಕೂಡ ಸರಿ ಅಂತ ಅನ್ಸುತ್ತೆ ಕೆಲವರಿಗೆ. ಯಾಕಂದ್ರೆ ಪಾಯಿಂಟ್ ಟು ಪಾಯಿಂಟ್ ಮಾತಾಡ್ತಾ ಇದ್ದಾರೆ. ಅಂಬಾನಿ ಮನೆ ಮದುವೆಗೆ ಹೋದ್ರು, ಖರ್ಗೆ ಬೇಡ ಅಂತ ಇನ್ಸ್ಟ್ರಕ್ಷನ್ ಕೊಟ್ಟರು ಕೂಡ ಕುಂಭಮೇಳಕ್ಕೆ ಹೋದ್ರು, ಈಗ ಆರ್ ಎಸ್ ಎಸ್ ಗೀತೆ ಹಾಡ್ತಾರೆ. ಎಲ್ಲವೂ ಕೂಡ ಹೈಕಮಾಂಡ್ ಇನ್ಸ್ಟ್ರಕ್ಷನ್ ನ ವಿರುದ್ಧವಾಗಿ ಹಾಗಾದ್ರೆ ಡಿ ಕೆ ಶಿವಕುಮಾರ್ ನಡ್ಕೊಂಡ್ರೆ ಅವ್ರು ಮಾಡಿದ್ರೆ ಸರಿ, ನಾವು ಮಾಡಿದ್ರೆ ತಪ್ಪಾ ಅಂತ.
ಶ್ವೇತಾ, ಪಾಲಿಟಿಕ್ಸ್ನಲ್ಲಿ ಸರಿ ತಪ್ಪು ಅಂತಕ್ಕಂಥದ್ದು ಇರೋಲ್ಲ.
ಓಕೆ.
ನಿನ್ನ ಹತ್ರ ಸಾಮರ್ಥ್ಯ ಇದೆನಾ ಅಥವಾ ನಿನ್ನ ಹತ್ರ ಸಾಮರ್ಥ್ಯ ಇಲ್ವಾ, ಇದಷ್ಟೇ ಮ್ಯಾಟರ್ ಆಗ್ತಕ್ಕಂಥದ್ದು.
ಹ್ಮ್ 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 ಹ್ಮ್
ಯಡಿ ಬಿ ಜೆ ಪಿಯಲ್ಲಿ ಯಡಿಯೂರಪ್ಪನವರ ಬಳಿ ಆ ಸಾಮರ್ಥ್ಯ ಇತ್ತು, ಜನತಾ ಪರಿವಾರದಲ್ಲಿ ದೇವೇಗೌಡರ ಬಳಿ ಆ ಸಾಮರ್ಥ್ಯ ಇತ್ತು, ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯನವರ ಬಳಿ ಆ ಸಾಮರ್ಥ್ಯ ಇತ್ತು.
ಹ್ಮ್
ಈಗ ಆ ಸಾಮರ್ಥ್ಯವನ್ನು ಡಿ ಕೆ ಶಿವಕುಮಾರ್ ಪ್ರದರ್ಶಿಸ್ತಾ ಇದ್ದಾರೆ. Whether high command can bell the cat, that is the important question. D K Shivakumar ಗೊತ್ತಿದೆ, ಇವತ್ತಿನ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ತನ್ನನ್ನು ಸೈಡ್ಲೈನ್ ಮಾಡುವ ಸ್ಥಿತಿಯಲ್ಲಿಲ್ಲ ಅಂತಕ್ಕಂಥದ್ದು ಡಿ ಕೆ ಶಿವಕುಮಾರ್ ಚೆನ್ನಾಗಿ ಗೊತ್ತಿದೆ.
okay
ಆ ಕಾರಣದಿಂದ ಫ್ಯೂಚರ್ ಪಾಲಿಟಿಕ್ಸನ್ನು ದೃಷ್ಟಿಯಲ್ಲಿಟ್ಕೊಂಡು ಕೆಲ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ನಿಶ್ಚಿತವಾಗಿ that is an experiment. ಅದು ನಾಳೆ ಡಿಸಾ ಡಿಸಾಸ್ಟರ್ ಆಗುತ್ತೋ, ಡಿ ಕೆ ಶಿವಕುಮಾರ್ಗೆ ಡಿವಿಡೆಂಟ್ ಕೊಡುತ್ತೋ, ಪ್ರಾಯಶಃ ಮುಂದಿನ ಯಾವುದಾದ್ರೂ ಚುನಾವಣೆ ನಡೆದಾಗಲೇ ಸ್ಪಷ್ಟವಾಗುತ್ತೆ.
ಓಕೆ ಪ್ರಶಾಂತ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.